ಏನಿವತ್ತು ಒಂದಿನ ಏನಿವತ್ತು ಕೃತ್ಯ ನಡೆದಿದೆ ನಿನ್ನೆ ಅಂತೇಳಿದ್ರೆ, ಅವಿನಿ ರೋಡು ರಸ್ತೆಯಲ್ಲಿ ಒಂದು ಏನು ಸಿಲ್ಕ್ ಸ್ಯಾರಿ ಸಿಲ್ಕ್ ಸ್ಯಾರಿಯಲ್ಲಿ ಅವಿನ್ಯೂ ರಸ್ತೆಯಲ್ಲಿ ಬಾಬುಲಾಲ್ ಅನ್ನೋರು ಮಾಯಾ ಸಿಲ್ಕ್ ರಸ್ತೆಯಲ್ಲಿ ಒಂದು ಕೃತ್ಯ ನಡೆದಿದೆ. ಏನು ಹೇಳಿದ್ರೆ, ಒಂದು ಸೀರೆ ಕಳ್ತನ ಆಗಿದೆ ಅಂತ. ಸೀರೆ ಕಳ್ತನ ಆಗಿದೆ ಅಂದ ಮಾತ್ರಕ್ಕೆ ಒಂದು ಲೇಡಿನ ಹೀನಾಮಾಯವಾಗಿ ಒದ್ದು ಬೂಟ್ ಕಾಲಲ್ಲಿ ಒದ್ದಿದ್ದಾನೆ. ಅವ್ನು ಯಾರು ಈ ರೈಟ್ಸ್ ಕೊಟ್ಟಿದ್ದಾರೆ? ಅದೇನು ಸೀರೆ ಕದ್ದಿದ್ದಾರೆ ಅಂದರೆ ಪೊಲೀಸ್ ಇದ್ದಾರೆ, ಇಲಾಖೆ ಇದೆ, ಕಾನೂನು ಸುವ್ಯವಸ್ಥೆ ಇದೆ. ಆ ಕಾನೂನು ಸುವ್ಯವಸ್ಥೆಯಲ್ಲಿ ಏನು ಶಿಕ್ಷೆ ಆಗಬೇಕು ಅದಾಗಿದೆ. ಅನಾ ರೀತಿಯಲ್ಲಿ ಹೊಡೆದು ಅವನು ಬೂಟ್ ಬೂಟ್ ಕಾಲಲ್ಲಿ ಒದ್ದಿದ್ದಾರೆ. ಅವ್ರು ಬಂದಿರೋದು ಒಂದು ಊಟ ತಿಂಡಿಗೆ ಬೇರೆ ಕಡೆಯಿಂದ ಬಂದು ಅವರೊಂದು ಅಂಗಡಿ ನಡೆಸ್ತಾ ಇದ್ದಾರೆ. ಆ ಅಂಗಡಿಯಲ್ಲಿ ಒಂದು ವ್ಯಾಪ್ ವ್ಯಾಪಾರಕ್ಕೆ ಅಂತ ಬಂದಿದ್ದಾರೆ. ಅಲ್ಲೇನೋ ಒಂದು ಕದ್ದಿದ್ದಾರೋ ಮಾಡಿದಾರೋ ಅದು ಪೊಲೀಸ್ ತನಿಖೆ ನಡೀತದೆ. ತನಿಖೆ ಪ್ರಕಾರ ಏನು ನಡೀತದೆ ಅದು ನಡೀತಾ ಇದೆ. ಈಗ ನಾವೊಂದು ನೂರ ಒಂದು ಮದುವೆ ಅಂತೇಳಿ ಮಾಡ್ತಾ ಇದ್ದೀವಿ. ನೂರ ಒಂದು ಮದುವೆಗೆ ನವಜೋಡಿಗಳ ಮದುವೆ ಅಂತೇಳಿ ಉಚಿತ ಸಾಮೂಹಿಕ ವಿವಾಹಕ್ಕೆ ಒಂದು ಲೇಡಿ ಭಾರತಿ ಅಂತ ಆನೇಕಲ್ ತಾಲೂಕಲ್ಲಿ ನೂರೊಂದು ಜೋಡಿಗಳು ನೂರ ಒಂದು ಸ್ಯಾರಿ ಮದುವೆಗಳಿಗೆ ಜೋಡಿಗಳಿಗೆ ಬಟ್ಟೆ ದಾನ ಮಾಡೋದಕ್ಕೆ ಮುಂದೆ ಬಂದಿದ್ದಾರೆ. ಅಂಥ ದಾನಿಗಳಿದ್ದಾರೆ. ಅಂಥ ದಾನಿಗಳಿರೋಂಥ ನಮ್ಮ ದೇಶದಲ್ಲಿ ಇವನೊಂದು ಸ್ಯಾರಿ ಕದ್ದಿದ್ದಾರೆ ಅಂತ ಒಂದೇ ಒಂದು ವಿಚಾರಕ್ಕೆ ಆ ಹೆಣ್ಣು ಅಂತ ನೋಡಿದಾನೆ ಕನುಕರಣೆ ಇಲ್ಲದೆ ಒಂದು ಕಿಡಿಗೇಡಿ ಬೇವರ್ಸಿ ಅಂತ ಹೇಳ್ಬೋದು. ಅವನು ಕಾಲಲ್ಲಿ ಇಡೀ ಜನಗಳ ಮುಂದೆ ಒದ್ದಿದಾನಲ್ಲ, ಅವನಿಗೆ ಏನು ಹೇಳಬೇಕು? ಅಂಥ ಕಿಡಿಗೇಡಿಗಳಿಗೆ ಅವನ್ನ ಈ ಈ ಈ ಕೂಡಲೇ ಅವನ್ನ ಪೊಲೀಸರು ಬಂಧಿಸಬೇಕು. ಅವನ ಕಾನೂನು ರೀತಿ ಅವನಿಗೇನು ಶಿಕ್ಷೆ ಅದು ಕೊಡಬೇಕು. ಅವನಿಗೆ ಯಾವುದೇ ರೀತಿ ಬೇಲ್ ಆಗಬಾರ್ದು ಅಂತ ಹೇಳ್ತಾ ಈ ಮುಖಾಂತರ ಹೇಳ್ತಾ ಇದ್ದೀವಿ ಸ್ನೇಹಿತರೆ. ಹಾಗಾಗಿ ಅವನಿಗೆ ಕಾನೂನು ರೀತಿ ಬಂಧಿಸಬೇಕು, ಅವನು ಶಿಕ್ಷೆ ಆಗಬೇಕು ಅಂತ ಹೇಳ್ತಾ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ. ಜೈ ಭೀಮ್. ಮತ್ತು.
ನಿನ್ನೆ ಏನು ನಮ್ಮ ಬೆಂಗಳೂರಿನಲ್ಲಿ ಒಂದು ಚಿಕ್ಕಪೇಟೆನಲ್ಲಿ ಏನು ಒಂದು ಮಹಿಳೆಯ ಮೇಲೆ ಅವಮ ಅವಮಾನೀಯ ರೀತಿಯಲ್ಲಿ ಒಂದು ಘಟನೆ ನಡೆದಿದೆ, ಅದನ್ನು ನಾವು ಖಂಡಿಸ್ತೀವಿ. ಏಕೆಂದರೆ ಇವತ್ತು ನಮ್ಮ ಈ ಒಂದು ಸಮ ಸಮಾಜದಲ್ಲಿ ಸಂವಿಧಾನ ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ದೇಶದಲ್ಲಿ ಇವತ್ತು ಪ್ರತಿಯೊಂದು ಹೆಣ್ಣಿಗೂ ಸ್ವಾತಂತ್ರ್ಯ, ಸಮಾನತೆ ಅನ್ನೋದನ್ನು ಬಾಬಾ ಸಾಹೇಬರು ಕೊಟ್ಟಿದ್ದಾರೆ. ಇವತ್ತು ಒಂದು ಹೆಣ್ಣು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಒಂದು ಕಳ್ಳತನ ಮಾಡ್ತಾಳೆ ಅಂದರೆ, ಕಳ್ಳತನ ಮಾಡಿದ್ದು ಅವರು ನೋಡಿದ್ದಾರೆ, ನೋಡಾದಮೇಲೆ ಅವರು ಕಾನೂನಿಗೆ ಅವ ಅವಳನ್ನು ಒಪ್ಪಿಸಿ, ಕಾನೂನಿಗೆ ಒಪ್ಪಿಸಿ ಏನು ಒಂದು ಕಾನೂನು ಕ್ರಮ ತಗೊಬೇಕು ಅದನ್ನು ಮಾಡೋ ಮಾಡೋದನ್ನು ಬಿಟ್ಟು ಅವರ ಒಂದು ದೌರ್ಜನ್ಯ ದರ್ಪದಿಂದ ಆ ಒಂದು ಹೆಣ್ಣಿಗೆ ಅವಮಾನ ಆಗೋ ರೀತಿಯಲ್ಲಿ ಒಂದು ಹಲ್ಲೆ ಮಾಡಿ, ಆ ಒಂದು ಹಲ್ಲೆ ಅಂದರೆ ಅದು ಹೇಳೋದಕ್ಕಾಗೋದಿಲ್ಲ, ಎಲ್ಲಂದರೆ ಅಲ್ಲಿ ಒದ್ದು ಅವನು ಅವಮಾನ ಮಾಡಿದ್ದಾನೆ. ಈ ಅವಮಾನ ಮಾಡಿರೋದಕ್ಕೆ ನಮ್ಮ ಒಂದು ಕಾನೂನಿನಲ್ಲಿ ಒಂದು ಹೆಣ್ಣಿಗೆ ಅವಮಾನ ಆದರೆ ಮತ್ತು ಅವರಿಗೆ ಒಂದು ಹಲ್ಲೆ ಮಾಡಿದ್ರೆ ಯಾವ ರೀತಿ ಶಿಕ್ಷೆ ಇದೆ, ಆ ಒಂದು ಶಿಕ್ಷೆನ ಅವರು ಕೊಡಬೇಕು. ಯಾಕಂದರೆ ಅನ್ಯ ರಾಜ್ಯಗಳಿಂದ ಬಂದು ನಮ್ಮ ಒಂದು ನಾಡಿನಲ್ಲಿ ಒಂದು ದೌರ್ಜನ್ಯ ಮಾಡ್ತಿದ್ದಾರಲ್ಲ, ಇಂಥ ಕಿಡಿಗೇಡಿಗಳನ್ನ ಸರಿಯಾದ ರೀತಿಯಲ್ಲಿ ಒಂದು ಶಿಕ್ಷೆ ಕೊಡೋಂಥ ಕಾನೂನು ವ್ಯವಸ್ಥೆ ನಮ್ಮ ಪೊಲೀಸ್ ಇಲಾಖೆ ಮಾಡಬೇಕು. ಯಾಕಂದರೆ ಇವತ್ತು ಪೊಲೀಸರು ಉಳ್ಳವರಿಗೆ ಒಂದು ಕಾನೂನು, ಉಳ್ಳ ಬಡವರಿಗೆ ಒಂದು ಕಾನೂನು ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ಇವತ್ತು ಆ ಕಾನೂನಿಗೆ ಯಾರು ಪ್ರಶ್ನೆ ಮಾಡ್ತಾರೋ ಅವರನ್ನು ಒಳ ಒಳಗೆ ಬಂಧಿಸುವಂಥ ಕೆಲಸಗಳು ನಡೀತಿದ್ದಾವೆ. ಯಾರು ತಪ್ಪು ಮಾಡ್ತಿದ್ದಾರೋ ಅವರು ರಾಜಾರೋಷವಾಗಿ ಓಡಾಡ್ಕೊಂಡು ತಿರುಗೋಂಥ ಒಂದು ಸನ್ನಿವೇಶಗಳು ನಮ್ಮ ಕಾನೂನು ವ್ಯವಸ್ಥೆಯನ್ನು ಪಾಲಿಸೋಂಥ ಒಂದು ವ್ಯವಸ್ಥೆ ಆಗ್ಬಿಟ್ಟಿದೆ. ಸೊ ಈ ವ್ಯವಸ್ಥೆ ಬದಲಾವಣೆ ಆಗಬೇಕು. ದಯವಿಟ್ಟು ಇಂಥ ಅನ್ಯ ಭಾಷಿಕರು ಏನು ದೌರ್ಜನ್ಯ ದರ್ಪ ಮಾಡ್ತಿದ್ದಾರೆ, ಇವರಿಗೆ ಕಠಿಣವಾದ ಒಂದು ಶಿಕ್ಷಣ ಕೊಟ್ಟು ಅವರ ದೇಶಗಳ ಗಡೀಪಾರು ಮಾಡೋಂಥ ಒಂದು ಕೆಲಸ ಆಗಬೇಕು. ಇವನಿಗೆ ಒಬ್ಬನಿಗೆ ಈ ಒಂದು ಶಿಕ್ಷೆ ಈ ರೀತಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರೂ ಕಾನೂನು ಕರ್ನಾಟಕದಲ್ಲಿ ತುಂಬ ಗಟ್ಟಿಯಾಗಿದೆ. ನಾವು ಯಾವ ರೀತಿ ಬೆಲೆ ಕೊಡಬೇಕು ಆ ರೀತಿ ಬೆಲೆ ಕೊಟ್ಬಿಟ್ಟು ಈಗ ನಾಡಲ್ಲಿ ಒಂದು ಗೌರವದಿಂದ ಬದುಕಬೇಕು ಅನ್ನೋದನ್ನು ಕಲೀತಾರೆ. ಇಲ್ಲ ಅಂದರೆ ಇವ್ರು ಇದೇ ರೀತಿ ಇವತ್ತು ಇವನು ಮಾಡ್ತಾನೆ, ನಾಳೆ ಇನ್ನೊಬ್ಬ ಮಾಡ್ತಾನೆ. ಒಂದು ಹೆಣ್ಣಿಗೆ ಗೌರವ ಕೊಡದೇ ಇರೋಂತಹ ಅವನು ನಮ್ಮ ಭಾರತ ದೇಶದಲ್ಲಿ ಇರೋದಕ್ಕೂ ನಾಲಾಯಕ್ಕೆ. ಯಾಕಂದರೆ ನಮ್ಮ ಭಾರತ ದೇಶ ಅಂದರೆ ಒಂದು ಹೆಣ್ಣಿಗೆ ಗೌರವ ಕೊಡೋಂಥ ಒಂದು ದೇಶ ಆಗಿದೆ. ಈ ಒಂದು ದೇಶದಲ್ಲಿ ಅವನು ಎಲ್ಲಿಂದನ ಬಂದಂತಹ ಹಿಂದಿ ವಾಲ, ಆ ಹಿಂದಿ ವಾಲ ನಮ್ಮ ಒಂದು ನಾಡಿನಲ್ಲಿ ಇಷ್ಟೊಂದು ದೌರ್ಜನ್ಯ ಮಾಡ್ತಿದ್ದಾನೆ ಅಂದರೆ ನಮ್ಮ ಸರ್ಕಾರಗಳು ಕಣ್ಣು ಮುಚ್ಕೊಂಡು ಕುಂತಿದ್ದಾವೆ. ಈ ಸರ್ಕಾರಗಳು ನಾಲಾಯಕನೇ. ಯಾಕಂದರೆ ಉಳ್ಳವರ ಒಂದು ಏನಂತಾರೆ ಅನ್ಯ ಭಾಷಿಕರು ಏನಿದ್ದಾರೆ ಅವರು ಗುಲಾಮರಾಗ್ಬಿಟ್ಟಿದ್ದಾರೆ. ಆ ಗುಲಾಮತನದಿಂದ ಗುಲಾಮತನ ಬಿಟ್ಟು ಸ್ವಾಭಿಮಾನದಿಂದ ನಮ್ಮ ಒಂದು ನಾಡು ನುಡಿ ಅನ್ನೋ ಒಂದು ಸ್ವಾಭಿಮಾನದಿಂದ ನಮ್ಮ ಸರ್ಕಾರಗಳು ಇಂತಹ ನೀಚರಿಗೆ ತಕ್ಕ ಪಾಠ ಕಲಿಸೋಂಥ ಕೆಲಸ ಮಾಡಲಿ ಅಂತ ಈ ಮೂಲಕ ನಾನು ಹೇಳ್ಕೊತಾ ಇದ್ದೀನಿ.